ಎಲ್ಲರಿಗೂ ನಮಸ್ಕಾರಗಳು ನೋಡ್ರಿ. ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ಬಂದೀನಿ ನೋಡ್ರಿ. ಇವತ್ತು ಕಾರ್ತಿಕ ಮಾಸದಲ್ಲಿ ಗೋಪೂಜೆ ಮಾಡೋದು ಯಾವ ಥರ, ಆದ್ದರಿಂದ ನಮಗೇನು ಪ್ರಯೋಜನ ಅಂತಂದು ಹೇಳ್ಕೊಡ್ಲಾಕ ಬಂದೀನಿ ನೋಡ್ರಿ. ಗೋಪೂಜೆ ಮಾಡೋದು ತುಂಬಾ ಶ್ರೇಷ್ಠ. ಅದರಲ್ಲೂ ಕಾರ್ತಿಕ ಸೋಮವಾರದಂದು ಇವತ್ತೇ ಸಾಯಂಕಾಲ ಮಾಡ್ಕೊಳ್ಳೋದ್ರಿಂದ ನಾ ಲೇಟಾಗಿ ವಿಡಿಯೋ ಬಿಡ್ತಾಯಿದ್ದೀನಿ. ನೋಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಸುವನ್ನು ಕಾಮಧೇನು ಅಥವಾ ಗೋ ಅಂತ ಎರಡು ಹೆಸರಿಂದ ನಾವು ಕರಿತೀವಿ ರೀ. ಹಸುಗಳನ್ನು ಪೂಜಿಸೋದ್ರಿಂದ ವಾಸ್ತು ಸಮಸ್ಯೆಗಳು ಬಹುಬೇಗ ಬಗೆಹರಿತವೆ. ಈ ಗೋವನ್ನು ಪೂಜಿಸಲು ಅದಕ್ಕೆ ಆದ ಸಮಯ ಸಂದರ್ಭಗಳು ಅವ ರೀ. ಪೂಜಿಸೋದ್ರಿಂದ ನಮಗೆ ಅದರಿಂದ ಏನು ಪ್ರಯೋಜನ ಅಂತ ನೋಡೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ಹಸುವಿಗೆ ವಿಶೇಷ ಸ್ಥಾನ ಮಾನ ಗೌರವ ಇದೆ. ಹಸು ಹಸುವನ್ನು ಪೂಜನೀಯ ಭಾವನೆಯಿಂದ ಕಾಣಲಾಗುತ್ತದೆ. ಅಷ್ಟು ಮಾತ್ರವಲ್ಲ, ಹಿಂದೂ ಗ್ರ ಧರ್ಮ ಗ್ರಂಥಗಳಲ್ಲಿ ಹಸುವಿಗೆ ತಾಯಿಯ ಸ್ಥಾನವನ್ನು ನೀಡಲಾಗಿದೆ. ಹಸುವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವಾನು ದೇವತೆಗಳು ನೆಲೆಸಿದ್ದಾರೆ ಎಂದು ನಂಬಲಾಗಿದೆ. ಪುರಾಣ ಮತ್ತು ಉಪನಿಷತ್ತುಗಳಲ್ಲಿಯೂ ಗೋಮಾತೆಗೆ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ನಾವು ಹೆಚ್ಚಿನ ದೇವಾಲಯಗಳಲ್ಲಿ ವಾಸ್ತುಶಿಲ್ಪಿ ಶಿಲ್ಪದಲ್ಲಿ ಹಸುವಿನ ಚಿತ್ರವನ್ನು ನೋಡಬಹುದು. ಗೋಮಾತೆಯನ್ನು ಪೂಜಿಸಿದರೆ ಅನೇಕ ಸಮಸ್ಯೆಗಳು ಪರಿಹಾರ ಆಗುತ್ತವೆ ಎಂದು ಕೂಡ ನಂಬಲಾಗಿದೆ. ಆದರೆ ಗೋವನ್ನು ಪೂಜಿಸಲು ಒಂದಿಷ್ಟು ನಿಯಮಗಳಿವೆ. ಗೋವನ್ನು ಯಾವ ರೀತಿಯಾದರೂ ಪೂಜಿಸಿದರೆ ಕಷ್ಟಗಳು ಬಗೆಹರಿತಾವ ಅಂತಂದ್ರೆ ರೀ. ಅದರಲ್ಲಿಯೂ ಕಾರ್ತಿಕ ಮಾಸದಲ್ಲಿ ವಿಶೇಷ ಸ್ಥಾನಮಾನ ಹೊಂದಿದೆ. ಗೋಪೂಜೆ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಕಷ್ಟಗಳು, ಆರ್ಥಿಕ ಸಂಕಷ್ಟಗಳು ಬಗೆಹರಿತಾವ. ನಮಗೆ ಉದ್ಯೋಗದಲ್ಲಿ ಪ್ರ ಪ್ರಗತಿ ಹೊಂದ್ತೀವಿ. ಮತ್ತು ಅದರ ನಮ್ಮ ಮನೆಯಲ್ಲಿ ನೋಡಿರಿ, ಎರಡು ದೇಶಿ ಹಸುಗಳದಾವ, ಒಂದು ಜರ್ಸಿ ಐತ್ರಿ, ಎರಡು ಎಮ್ಮಿಗಳದಾವ, ಮತ್ತು ಮೂರು ಕರುಗಳದಾವ. ಇವೆಲ್ಲ ನಮ್ಮ ಮನೆಯಲ್ಲಿ ಇರೋದ್ರಿಂದ ಮೊದಲು ಭಾಳ ತುಂಬಾ ಇದ್ದು ಈಗ ಕಡಿಮೆ ಮಾಡಿವ, ಮಾಡೋರು ಯಾರಿಲ್ಲ ತಂದ ಅಂದ್ರೆ ಆಳುಗಳು ಸಿಗಲ್ದಕ್ಕೆ ಕಡಿಮೆ ಮಾಡೀವ್ರಿ ನಾವೀಗ. ಎಲ್ಲದಕ್ಕಿಂತ ಮೊದಲು ನಾ ಹೇಳ್ತೇನೆ ನೋಡಿರಿ, ಮನೆಗೊಂದು ಹಸು ಬೇಕು ನೋಡಿರಿ. ಅದ್ರಾಗ ನಮ್ಮ ಮನ್ಯಾಗ ಯಾವುದೇ ಫಂಕ್ಷನ್ ಆದರೂ ಭೀ ಮೊದ್ಲು ಹಸುವಿಗೆ ಪೂಜೆ ಮಾಡಿ ಮೊದಲನೇ ಸ್ಥಾನನ ಹಸುವಿಗೆ ಕೊಡಬೇಕಾಗ್ತೈತಿ. ಅದ ನಂತರ ಉಳಿದ ಕಾರ್ಯಕ್ರಮ ಆರಂಭ ಆಗ್ತವೆ. ಹಾಗೂ ಹಸುವಿನ ಸಗಣಿಯನ್ನು ಭರಣಿಯಂತೆ ಮಾಡಿ ಅದನ್ನು ಪೂಜಿಸುವುದರಿಂದ ನಿಮ್ಮ ಮನೆಯಲ್ಲಿ ವಾಸ್ತು ಸಮಸ್ಯೆಗಳು, ವೈವಾಹಿಕ ಸಮಸ್ಯೆಗಳು ಹಾಗೂ ಬಂಜೆತನ ಸಮಸ್ಯೆಗಳು ನಿವಾರಣೆ ಆಗ್ತಾವಂತ ಎಲ್ಲ ಕಡೆ ಹೇಳ್ತಾ ಹೇಳ್ಕೊತಾ ಬಂದಾರ ಈಗ ರೀ. ಮನೆಯಲ್ಲಿ ಹಸುವನ್ನು ಸಾಕೋದ್ರಿಂದ ವಾಸ್ತು ದೋಷವು ನಿವಾರಣೆ ಆಗ್ತೈತಿ. ಆದರೆ ಮನೆಯಲ್ಲಿರುವ ಹಸುವಿಗೆ ಉತ್ತಮ ಆಹಾರವನ್ನು ನೀಡಿ ಅದನ್ನು ಆರೋಗ್ಯವಂತವಾಗಿರುವಂತೆ ನಾವು ನೋಡ್ಕೋಬೇಕ್ರಿ. ಯಾವುದೇ ಆಹಾರ ಪದಾರ್ಥವನ್ನು, ತರಕಾರಿಗಳನ್ನು ಬೇಯಿಸಿ ಅದರ ಬಿಸಿ ಆರಿದ ನಂತರ ಮನೆಯಲ್ಲಿರುವ ಹಸುವಿಗೆ ಅಥವಾ ಬೀದಿಯಲ್ಲಿರುವ ಯಾವುದಾದ್ರು ಹಸುವಿಗೆ ನೀಡಬೇಕು. ಈ ರೀತಿ ಆಹಾರ ಸೇವಿಸುವ ಮೊದಲು ಹಸುವಿಗೆ ಆಹಾರ ನೀಡಿ ನಂತರ ನಾವು ಸೇವಿಸೋದ್ರಿಂದ ವಾಸ್ತುದೋಷ ನಿವಾರಣೆ ಆಗ್ತೈತೆ ಅಂತ ಹೇಳ್ತಾರೆ. ಮೇನ್ ಎಲ್ಲಕ್ಕೂ ಹಸುವಿನ ಹಾಲಿನ ಪಂಚಾಮೃತನ ಮಾಡಿ ಎಲ್ಲಕ್ಕೂ ಮೇನ್ ಅಭಿಷೇಕ ಇರ್ತೈತೆ ರೀ ಅದಕ್ಕೆ. ಆಮೇಲೆ ಹಸುವಿನ ಕೋಣೆ ನಮ್ಮ ಮನೆಯ ಪಕ್ಕದಲ್ಲಿ ಇರೋದ್ರಿಂದ ನಮ್ಗೆ ದಿನ ದಿನನಿತ್ಯ ಅದಕ್ಕೆ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ನಮಗೆ ಬಗೆಹರಿತೈತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಸುಗಳನ್ನು ಇಲ್ಲ ಇಲ್ಲವಾದರೂ ಅಥವಾ ಹಸುಗಳು ಸಾಕುವಷ್ಟು ನಿಮ್ಮ ಮನ್ಯಾಗ ಜಾಗ ಇರ್ಲಿಕ್ಕಂದ್ರೆ ರೀ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ರೀ. ಹಸುವಿನ ಕರುವ ಮೂರ್ತಿಯನ್ನು ಇಡ್ಬೋದು. ಆದರೆ ಹಸುವಿನ ಆ ಚ ಆ ಮೂರ್ತಿಯನ್ನು ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಇಡಬೇಕು ನೋಡ್ರಿ. ಇದರಿಂದ ಮನೆಯ ಸದಸ್ಯರ ಏಕಾಗ್ರತೆ ಹೆಚ್ಚಾಗುತ್ತದೆ ಹಾಗೂ ವಾಸ್ತು ದೋಷದಿಂದ ಆಗುವ ವ್ಯವಹಾರ, ಶಿಕ್ಷಣದ ಸಮಸ್ಯೆಗಳು ಪರಿಹಾರ ಆಗ್ತಾವ ತಂದ ಹೇಳ್ತಾರೆ ನೋಡ್ರಿ. ಮತ್ತು ನಮ್ಮ ಕರ್ಮಗಳು ಕಳಿಬೇಕಂದ್ರೆ ರೀ, ನಮ್ಮ ದೇಶಿ ಹಸುವಿಗೆ ಯಾವ ನೈವೇದ್ಯ ಕೊಡಬೇಕಪ್ಪ ಅಂದ್ರೆ ರೀ, ಗೋಧಿ ನುಚ್ಚು, ಬೆಲ್ಲ, ಬಾಳೆಹಣ್ಣು ಇವೆಲ್ಲ ಅವ ಅದರ ನೈವೇದ್ಯಕ್ಕೆ ನಾವು ಕೊಡ್ಬೇಕು ನೋಡ್ರಿ. ಅದನ್ನು ಅಂಗೈಯಾಗಿಟ್ಟು ತಿನ್ನಿಸೋದ್ರಿಂದ ನಮ್ಮ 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 ಮನೆ ನಮ್ಮಲ್ಲಿರುವಂಥ ಕರ್ಮಗಳು ನಮಗೆ ಕಳಿತಾವತ್ತಂದ ವಾಸ್ತುಶಾಸ್ತ್ರದ ಪ್ರಕಾರ ಹೇಳಲಾಗಿದೆ. ಅದನ್ನು ನಾವು ನಮ್ಮ ಅಂಗೈ ಅದು ನೆಕ್ಕೋದ್ರಿಂದ ನಮ್ಮ ನಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೀರ್ಕೋತೈತ್ರಿ ಅದು. ಅದಕ್ಕೆ ಹಂಗೆ ಆ ಥರ ತಿನ್ನಿಸ್ಬೇಕು ನೋಡ್ರಿ. ಮತ್ತು ಇದನ್ನು ಈ ಅದರಲ್ಲೂ ಕಾರ್ತಿಕ ಸೋಮವಾರದಿಂದ ಈ ಪೂಜೆ ಮಾಡೋದ್ರಿಂದ ನಮಗೆ ನಮ್ಮಲ್ಲಿರುವಂಥ ಎಲ್ಲ ಥರ ಸಮಸ್ಯೆಗಳು ಬಗೆಹರಿತಾವೆ. ಅದಕ್ಕೆ ಎಲ್ಲರೂ ಮಾಡ್ಕೋರಿ. Thanks for watching.